ದುಬೆ ಸಾಮಾಜಿಕ ಮಾಧ್ಯಮದಲ್ಲಿ ತಮ್ಮ ಅಭಿಪ್ರಾಯ ಬರೆದಿದ್ದಾರೆ. ಅದಕ್ಕಾಗಿ ಜನ ಅವರನ್ನ ಟೀಕಿಸ್ತಿದ್ದಾರೆ. ಕುರುಡು ಭಕ್ತರು ದುಬೆ ಬೆಂಬಲಕ್ಕೆ ಬಂದ್ರೂ ಅವರ ಸಂಖ್ಯೆ ಕಡಿಮೆ. ನಿಶಿಕಾಂತ್ ದುಬೆ ಥರದವರು ಯಾವಾಗ ಮಾತಾಡಿದ್ರು ಅಂಥವರನ್ನ ಬಿಜೆಪಿ ಯಾಕೆ ಸಾಕೊಂಡಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು. ಬಿಜೆಪಿ ಗದ್ದಲ ಸೃಷ್ಟಿಸಬೇಕು ಅಂದಾಗ್ಲೆಲ್ಲ ದುಬೆ ತರದವರು ತಯಾರಾಗೇ ಇರ್ತಾರೆ. ಈಗ ಇದೇ ದುಬೆ ವಕ್ಫ್ ತಿದ್ದುಪಡಿ ಕಾಯ್ದೆ ಕುರಿತು ಸುಪ್ರೀಂ ಕೋರ್ಟ್ ನೀಡಿರುವ ಮಧ್ಯಂತರ ತಡೆಯಾಜ್ಞೆ ಬಗ್ಗೆನೂ ಮಾತಾಡಿದ್ದಾರೆ. ಆದರೆ ದುಬೆ ಹೇಳಿಕೆಗೆ ಜನರು ಸರಿಯಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ ವಕ್ಫ್ ತಿದ್ದುಪಡಿ ಕಾಯ್ದೆಯ ಕೆಲವು ನಿಬಂಧನೆಗಳ ಮೇಲೆ ಮಧ್ಯಂತರ ತಡೆಯಾಜ್ಞೆ ವಿಧಿಸಿರೋದು ಗೊತ್ತಿರೋ ವಿಚಾರ. ಅದನ್ನ ಕುರುಡು ಭಕ್ತರಿಗೆ ಸಹಿಸೋಕಾಗ್ತಿಲ್ಲ. ಸುಪ್ರೀಂ ಕೋರ್ಟ್ನ ಈ ಮಧ್ಯಂತರ ತಡೆಯಾಜ್ಞೆಯ ಬಗ್ಗೆ ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ಹೇಳಿರೋದೇನು ಅಂತಂದ್ರೆ, ದಾಖಲೆಯನ್ನ ಹಿಂದೂಗಳು ತೋರಿಸಬೇಕು, ಮುಸ್ಲಿಮರಿಗೆ ಗೋರಿ, ಗಜ್ನಿ ಮತ್ತು ಬಾಬರನ್ನ ಮಾತ್ರ ತೋರಿಸಬೇಕು. ಆದ್ರೆ ನಿಶಿಕಾಂತ್ ದುಬೆ ಇಲ್ಲಿ ಸುಪ್ರೀಂ ಕೋರ್ಟ್ನ ಹೆಸರನ್ನ ಬರೆದಿಲ್ಲ. ಈ ಕಾನೂನನ್ನ ಪ್ರಶ್ನಿಸಿರೋರ ಪರ ವಕೀಲ ಕಪಿಲ್ ಸಿಬಲ್, ಒಂದು ಮಸೀದಿ ಇನ್ನೂರು ವರ್ಷ ಹಳೆಯದಾಗಿದ್ರೆ, ಮುನ್ನೂರು ವರ್ಷ ಹಳೆಯದಾಗಿದ್ರೆ ಅದರ ದಾಖಲೆಗಳನ್ನ ನೀವೆಲ್ಲಿಂದ ಪಡಿತೀರಿ ಅಂತ ಕೇಳಿದ್ರು. ಸಿಜೆಐ ಕೂಡ ಅದನ್ನ ಒಪ್ಕೊಂಡ್ರು ಮತ್ತು ಅದರಿಂದಾಗಿ ಎರಡು ಮೂರು ನಿಬಂಧನೆಗಳನ್ನ ತಡೆ ಹಿಡಿಯಲಾಯಿತು. ಅದರ ಬಗ್ಗೆ ಈಗ ನಿಶಿಕಾಂತ್ ದುಬೆ ಹೀಗೆ ಪ್ರತಿಕ್ರಿಯಿಸುತ್ತಿದ್ದಾರೆ. ಅಂದ್ರೆ ಯಾವುದೇ ದೇವಾಲಯದ ಬಗ್ಗೆ ಯಾವುದೇ ವಿವಾದ ಇದ್ರೆ ಹಿಂದೂಗಳು ದಾಖಲೆ ತೋರಿಸಿ, ಮುಸ್ಲಿಮರು ಗೋರಿ, ಗಜ್ನಿ ಮತ್ತು ಬಾಬರನ್ನ ಮಾತ್ರ ತೋರಿಸಬೇಕು ಅಂತ ಹೇಳೋ ಮೂಲಕ ಅವರು ತಮ್ಮ ಹೊಟ್ಟೆಯುರಿ ತಣ್ಣಗೆ ಮಾಡಿಕೊಂಡಿರುವ ಹಾಗಿದೆ. ಎಲ್ಲದಕ್ಕೂ ಇತಿಹಾಸವನ್ನ ತರ್ತಾ ತರ್ಕಹೀನವಾಗಿ ಮಾತನಾಡುವುದು ಬಿಜೆಪಿಯವರ ಚಾಳಿನೇ ಆಗಿದೆ. ಅವರು ಬಾಬರ್ ಬಳಿಗೆ ಹೋಗ್ತಾರೆ, ಮೊಘಲರ ಬಳಿಗೆ ಹೋಗ್ತಾರೆ, ಗೋರಿ ವಿಷಯ ಎತ್ತಾರೆ, ಇವತ್ತಿನ ಬಗ್ಗೆ ಮಾತಾಡೋ ಅಭ್ಯಾಸನೇ ಅವರಿಗಿಲ್ಲ. ನಿಶಿಕಾಂತ್ ದುಬೆ ಇದನ್ನ ಹೇಳಿದಾಗ ಜನರು ಸರಿಯಾಗಿನೇ ಅವರಿಗೆ ಪಾಠ ಹೇಳಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲೂ ಇದನ್ನೇ ಹೇಳಿ, ಸಂಸತ್ತು ಮತ್ತು ಸುಪ್ರೀಂ ಕೋರ್ಟ್ನ ಘನತೆಯ ಮಟ್ಟವನ್ನ ನೀವು ಅರ್ಥ ಮಾಡಿಕೊಳ್ಳುವಿರಿ ಅಂತ ಒಬ್ಬರು ಕಮೆಂಟ್ ಮೂಲಕ ಸರಿಯಾಗಿ ತಿಳಿದಿದ್ದಾರೆ. ಅಕ್ರಮ್ ಖಾನ್ ಎಂಬ ಮತ್ತೊಬ್ಬರು, ನೀವು ನಿಮ್ಮ ಮಕ್ಕಳನ್ನ ದೇಶದಿಂದ ಹೊರಗೆ ಅಧ್ಯಯನ ಮಾಡೋಕೆ ಮತ್ತು ಹಣ ಸಂಪಾದಿಸೋಕೆ ಕಳಿಸ್ತಿದ್ದೀರಿ, ದಾಖಲೆಗಳೆಲ್ಲ ವಿಮಾನ ನಿಲ್ದಾಣದಲ್ಲಿ ಪರಿಶೀಲಿಸಬೇಕಾಗತ್ತೆ, ನೀವು ನಿಮ್ಮ ಮಕ್ಕಳಿಗೆ ಭಾರತದಲ್ಲೂ ಶಿಕ್ಷಣ ನೀಡಬೇಕು ಮತ್ತು ಇಲ್ಲಿ ಯಾವುದೇ ಉದ್ಯೋಗ ಇಲ್ಲ, ಮೋದಿ ಎಲ್ಲಾ ಉದ್ಯೋಗಗಳನ್ನ ಮುಗಿಸ್ ಹಾಕಿದ್ದಾರೆ, ನೀವೇ ಅವರಿಗೆ ಧನ್ಯವಾದ ಹೇಳಬೇಕು ಅಂತ ಹೇಳಿದ್ದಾರೆ. ನಿಶಿಕಾಂತ್ ದುಬೆ ಅವರ ಮಕ್ಕಳು ವಿದೇಶದಲ್ಲಿ ಓದ್ತಿದ್ದಾರೆ ಮತ್ತು ಅವರು ಸ್ವತಃ ಅದರ ಫೋಟೋವನ್ನ ಹಂಚಿಕೊಂಡಿದ್ರು. ದುಬೆ ಅಂತಹ ಜನರು ಸಂಸತ್ತಿನ ಒಳಗೆ ಮತ್ತು ಹೊರಗೆ ಹಗಲು ರಾತ್ರಿ ದ್ವೇಷಪೂರಿತ ಹೇಳಿಕೆಗಳನ್ನ ನೀಡ್ತಾರೆ. ಹಿಂದೂ ಮುಸ್ಲಿಂ ವಿಷಯ ಹೊತ್ಕೊಂಡು ಉರಿತಾನೆ ಇರುವಂತೆ ನೋಡ್ಕೊಳ್ತಾರೆ. ಪ್ರಧಾನಿ, ಗೃಹ ಸಚಿವರು, ರಕ್ಷಣಾ ಸಚಿವರು, ಸೇನಾ ಮುಖ್ಯಸ್ಥರು, ಪೊಲೀಸರಿದ್ರು ಸತ್ತ ಘಜ್ನಿ, ಬಾಬರ್ ಮತ್ತು ಗೋರಿ ಇನ್ನೂ ಓಡಾಡ್ತಿದ್ರೆ ನೀವು ನಂಬರ್ ಒನ್ ನಿಷ್ಪ್ರಯೋಜಕರು. ನೀವು ಹಿಂದೂಗಳನ್ನ ಯಾಕೆ ಮೂರ್ಖರನ್ನಾಗಿ ಮಾಡ್ತಿದ್ದೀರಿ? ಇವತ್ತಿಗೂ ನೀವು ಗಜ್ನಿ ಮತ್ತು ಬಾಬರ್ ಬಗ್ಗೆ ಮಾತಾಡ್ಬೇಕಾದ್ರೆ ಪ್ರಧಾನಿಯಾಗಿ ಮೋದಿ ಹತ್ತು ವರ್ಷಗಳಿಂದ ಏನ್ ಮಾಡ್ತಿದ್ದಾರೆ ಅಂತ ಮೊಹಮ್ಮದ್ ಅನ್ನೋರು ಕೇಳಿದ್ದಾರೆ. ಹಿಂದೂಗಳು ಅಪಾಯದಲ್ಲಿದ್ದಾರೆ, ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಿದೆ ಅಂತ ಅಂಧ ಭಕ್ತರು ದಿನಬೆಳಗಾದ್ರೆ ಬೊಬ್ಬೆ ಹೊಡಿತಾರೆ. ಆದ್ರೆ ಇದು ಹಿಂದೂಗಳ ಸರ್ಕಾರ ಅಲ್ವಾ? ಬಿಜೆಪಿ ಸರ್ಕಾರ ಇದ್ರೂ ಹಿಂದೂಗಳು ಅಪಾಯದಲ್ಲಿದ್ದಾರೆ ಅನ್ನೋದು ವಿಚಿತ್ರ ಅಲ್ವಾ? ಇನ್ನು ಕುರುಡು ಭಕ್ತರು ದುಬೆ ಪೋಸ್ಟ್ ಅನ್ನ ಹಂಚ್ಕೊಳ್ತಾ ಏನ್ ಹೇಳ್ತಾರೆ? ವಿಷ್ಣು ಶುಕ್ಲಾ ಎಂಬ ಬಳಕೆದಾರರು ಲೋಕಸಭೆ, ರಾಜ್ಯಸಭೆ, ಜೆಪಿಸಿ ಮತ್ತು ರಾಷ್ಟ್ರಪತಿಗಳ ಮೊಹರಿನ ನಂತರವೂ ಯಾವುದೇ ಕಾನೂನಿನ ಅಂತಿಮ ನಿರ್ಧಾರವನ್ನ ಸುಪ್ರೀಂ ಕೋರ್ಟ್ನ ಕೆಲವು ನ್ಯಾಯಾಧೀಶರೇ ತೆಗೆದುಕೊಳ್ತಾರೆ. ಹಾಗಾದ್ರೆ ದೇಶಕ್ಕೆ ಇದಕ್ಕಿಂತ ದೊಡ್ಡ ತಮಾಷೆ ಇನ್ನೇನಿದೆ ಅಂತ ಬರೀತಾರೆ.
ಹೀಗೆ ಹೇಳುವ ಈ ಅಂಧಭಕ್ತರು ಸರ್ಕಾರದ ವಕೀಲರು ಪೂರ್ಣ ಸಿದ್ಧತೆಯೊಂದಿಗೆ ಸುಪ್ರೀಂ ಕೋರ್ಟ್ಗೆ ಯಾಕೆ ಹೋಗ್ತಿಲ್ಲ, ಉತ್ತರ ಕೊಡೋಕೆ ಯಾಕೆ ಸಮಯ ಕೇಳ್ತಿದ್ದಾರೆ ಅನ್ನೋದ್ರ ಬಗ್ಗೆ ಮಾತಾಡೋದಿಲ್ಲ. ವಾಸ್ತವ ಏನು ಅಂತಂದ್ರೆ, ನಿಶಿಕಾಂತ್ ದುಬೆಯವರ ಈ ಹೇಳಿಕೆಯನ್ನ ಕೆಲವೇ ಜನ ಬೆಂಬಲಿಸಿದ್ದಾರೆ. ಅವರನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಸಾಕಷ್ಟು ಅಪಹಾಸ್ಯ ಮಾಡಲಾಗ್ತಿದೆ. ವಕ್ಫ್ ತಿದ್ದುಪಡಿ ಕಾಯ್ದೆ ಕುರಿತು ಸುಪ್ರೀಂ ಕೋರ್ಟ್ನ ಮಧ್ಯಂತರ ತೀರ್ಪಿನ ಕುರಿತು ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ಸಾಮಾಜಿಕ ಮಾಧ್ಯಮದಲ್ಲಿ ತಮ್ಮ ಅಭಿಪ್ರಾಯ ಬರೆದಿದ್ದಾರೆ. ಅದಕ್ಕಾಗಿ ಜನ ಅವರನ್ನ ಟೀಕಿಸ್ತಿದ್ದಾರೆ. ಕುರುಡು ಭಕ್ತರು ದುಬೆ ಬೆಂಬಲಕ್ಕೆ ಬಂದ್ರೂ ಅವರ ಸಂಖ್ಯೆ ಕಡಿಮೆ. ನಿಶಿಕಾಂತ್ ದುಬೆ ಥರದವರು ಯಾವಾಗ ಮಾತಾಡಿದ್ರು ಅಂಥವರನ್ನ ಬಿಜೆಪಿ ಯಾಕೆ ಸಾಕೊಂಡಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು. ಬಿಜೆಪಿ ಗದ್ದಲ ಸೃಷ್ಟಿಸಬೇಕು ಅಂದಾಗ್ಲೆಲ್ಲ ದುಬೆ ತರದವರು ತಯಾರಾಗೇ ಇರ್ತಾರೆ. ಈಗ ಇದೇ ದುಬೆ ವಕ್ಫ್ ತಿದ್ದುಪಡಿ ಕಾಯ್ದೆ ಕುರಿತು ಸುಪ್ರೀಂ ಕೋರ್ಟ್ ನೀಡಿರುವ ಮಧ್ಯಂತರ ತಡೆಯಾಜ್ಞೆ ಬಗ್ಗೆನೂ ಮಾತಾಡಿದ್ದಾರೆ. ಆದರೆ ದುಬೆ ಹೇಳಿಕೆಗೆ ಜನರು ಸರಿಯಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ ವಕ್ಫ್ ತಿದ್ದುಪಡಿ ಕಾಯ್ದೆಯ ಕೆಲವು ನಿಬಂಧನೆಗಳ ಮೇಲೆ ಮಧ್ಯಂತರ ತಡೆಯಾಜ್ಞೆ ವಿಧಿಸಿರೋದು ಗೊತ್ತಿರೋ ವಿಚಾರ. ಅದನ್ನ ಕುರುಡು ಭಕ್ತರಿಗೆ ಸಹಿಸೋಕಾಗ್ತಿಲ್ಲ. ಸುಪ್ರೀಂ ಕೋರ್ಟ್ನ ಈ ಮಧ್ಯಂತರ ತಡೆಯಾಜ್ಞೆಯ ಬಗ್ಗೆ ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ಹೇಳಿರೋದೇನು ಅಂತಂದ್ರೆ, ದಾಖಲೆಯನ್ನ ಹಿಂದೂಗಳು ತೋರಿಸಬೇಕು, ಮುಸ್ಲಿಮರಿಗೆ ಗೋರಿ, ಗಜ್ನಿ ಮತ್ತು ಬಾಬರನ್ನ ಮಾತ್ರ ತೋರಿಸಬೇಕು. ಆದ್ರೆ ನಿಶಿಕಾಂತ್ ದುಬೆ ಇಲ್ಲಿ ಸುಪ್ರೀಂ ಕೋರ್ಟ್ನ ಹೆಸರನ್ನ ಬರೆದಿಲ್ಲ. ಈ ಕಾನೂನನ್ನ ಪ್ರಶ್ನಿಸಿರೋರ ಪರ ವಕೀಲ ಕಪಿಲ್ ಸಿಬಲ್ ಒಂದು ಮಸೀದಿ ಇನ್ನೂರು ವರ್ಷ ಹಳೆಯದಾಗಿದ್ರೆ, ಮುನ್ನೂರು ವರ್ಷ ಹಳೆಯದಾಗಿದ್ರೆ ಅದರ ದಾಖಲೆಗಳನ್ನ ನೀವೆಲ್ಲಿಂದ ಪಡಿತೀರಿ ಅಂತ ಕೇಳಿದ್ರು. ಸಿಜೆಐ ಕೂಡ ಅದನ್ನ ಒಪ್ಕೊಂಡ್ರು ಮತ್ತು ಅದರಿಂದಾಗಿ ಎರಡು ಮೂರು ನಿಬಂಧನೆಗಳನ್ನ ತಡೆ ಹಿಡಿಯಲಾಯಿತು. ಅದರ ಬಗ್ಗೆ ಈಗ ನಿಶಿಕಾಂತ್ ದುಬೆ ಹೀಗೆ ಪ್ರತಿಕ್ರಿಯಿಸುತ್ತಿದ್ದಾರೆ. ಅಂದ್ರೆ ಯಾವುದೇ ದೇವಾಲಯದ ಬಗ್ಗೆ ಯಾವುದೇ ವಿವಾದ ಇದ್ರೆ ಹಿಂದೂಗಳು ದಾಖಲೆ ತೋರಿಸಿ, ಮುಸ್ಲಿಮರು ಗೋರಿ, ಗಜ್ನಿ ಮತ್ತು ಬಾಬರನ್ನ ಮಾತ್ರ ತೋರಿಸಬೇಕು ಅಂತ ಹೇಳೋ ಮೂಲಕ ಅವರು ತಮ್ಮ ಹೊಟ್ಟೆಯುರಿ ತಣ್ಣಗೆ ಮಾಡಿಕೊಂಡಿರುವ ಹಾಗಿದೆ. ಎಲ್ಲದಕ್ಕೂ ಇತಿಹಾಸವನ್ನ ತರ್ತಾ ತರ್ಕಹೀನವಾಗಿ ಮಾತನಾಡುವುದು ಬಿಜೆಪಿಯವರ ಚಾಳಿನೇ ಆಗಿದೆ. ಅವರು ಬಾಬರ್ ಬಳಿಗೆ ಹೋಗ್ತಾರೆ, ಮೊಘಲರ ಬಳಿಗೆ ಹೋಗ್ತಾರೆ, ಗೋರಿ ವಿಷಯ ಎತ್ತಾರೆ. ಇವತ್ತಿನ ಬಗ್ಗೆ ಮಾತಾಡೋ ಅಭ್ಯಾಸನೇ ಅವರಿಗಿಲ್ಲ. ನಿಶಿಕಾಂತ್ ದುಬೆ ಇದನ್ನ ಹೇಳಿದಾಗ ಜನರು ಸರಿಯಾಗಿನೇ ಅವರಿಗೆ ಪಾಠ ಹೇಳಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲೂ ಇದನ್ನೇ ಹೇಳಿ, ಸಂಸತ್ತು ಮತ್ತು ಸುಪ್ರೀಂ ಕೋರ್ಟ್ನ ಘನತೆಯ ಮಟ್ಟವನ್ನ ನೀವು ಅರ್ಥ ಮಾಡಿಕೊಳ್ಳುವಿರಿ ಅಂತ ಒಬ್ಬರು ಕಮೆಂಟ್ ಮೂಲಕ ಸರಿಯಾಗಿ ತಿಳಿದಿದ್ದಾರೆ. ಅಕ್ರಮ್ ಖಾನ್ ಎಂಬ ಮತ್ತೊಬ್ಬರು, ನೀವು ನಿಮ್ಮ ಮಕ್ಕಳನ್ನ ದೇಶದಿಂದ ಹೊರಗೆ ಅಧ್ಯಯನ ಮಾಡೋಕೆ ಮತ್ತು ಹಣ ಸಂಪಾದಿಸೋಕೆ ಕಳಿಸ್ತಿದ್ದೀರಿ, ದಾಖಲೆಗಳನ್ನ ವಿಮಾನ ನಿಲ್ದಾಣದಲ್ಲಿ ಪರಿಶೀಲಿಸಬೇಕಾಗತ್ತೆ, ನೀವು ನಿಮ್ಮ ಮಕ್ಕಳಿಗೆ ಭಾರತದಲ್ಲೂ ಶಿಕ್ಷಣ ನೀಡಬೇಕು ಮತ್ತು ಇಲ್ಲಿ ಯಾವುದೇ ಉದ್ಯೋಗ ಇಲ್ಲ, ಮೋದಿ ಎಲ್ಲಾ ಉದ್ಯೋಗಗಳನ್ನ ಮುಗಿಸ್ ಹಾಕಿದ್ದಾರೆ, ನೀವೇ ಅವರಿಗೆ ಧನ್ಯವಾದ ಹೇಳಬೇಕು ಅಂತ ಹೇಳಿದ್ದಾರೆ. ನಿಶಿಕಾಂತ್ ದುಬೆ ಅವರ ಮಕ್ಕಳು ವಿದೇಶದಲ್ಲಿ ಓದ್ತಿದ್ದಾರೆ ಮತ್ತು ಅವರು ಸ್ವತಃ ಅದರ ಫೋಟೋವನ್ನ ಹಂಚಿಕೊಂಡಿದ್ರು. ದುಬೆ ಅಂತಹ ಜನರು ಸಂಸತ್ತಿನ ಒಳಗೆ ಮತ್ತು ಹೊರಗೆ ಹಗಲು ರಾತ್ರಿ ದ್ವೇಷಪೂರಿತ ಹೇಳಿಕೆಗಳನ್ನ ನೀಡ್ತಾರೆ. ಹಿಂದೂ ಮುಸ್ಲಿಂ ವಿಷಯ ಹೊತ್ಕೊಂಡು ಉರಿತಾನೆ ಇರುವಂತೆ ನೋಡ್ಕೊಳ್ತಾರೆ. ಪ್ರಧಾನಿ, ಗೃಹ ಸಚಿವರು, ರಕ್ಷಣಾ ಸಚಿವರು, ಸೇನಾ ಮುಖ್ಯಸ್ಥರು, ಪೊಲೀಸರಿದ್ರು ಸತ್ತ ಘಜ್ನಿ, ಬಾಬರ್ ಮತ್ತು ಗೋರಿ ಇನ್ನೂ ಓಡಾಡ್ತಿದ್ರೆ ನೀವು ನಂಬರ್ ಒನ್ ನಿಷ್ಪ್ರಯೋಜಕರು. ನೀವು ಹಿಂದೂಗಳನ್ನ ಯಾಕೆ ಮೂರ್ಖರನ್ನಾಗಿ ಮಾಡ್ತಿದ್ದೀರಿ?
ಇವತ್ತಿಗೂ ನೀವು ಗಜ್ನಿ ಮತ್ತು ಬಾಬರ್ ಬಗ್ಗೆ ಮಾತಾಡಬೇಕಾದ್ರೆ ಪ್ರಧಾನಿಯಾಗಿ ಮೋದಿ ಹತ್ತು ವರ್ಷಗಳಿಂದ ಏನ್ ಮಾಡ್ತಿದ್ದಾರೆ ಅಂತ ಮೊಹಮ್ಮದ್ ಅನ್ನೋರು ಕೇಳಿದ್ದಾರೆ. ಹಿಂದೂಗಳು ಅಪಾಯದಲ್ಲಿದ್ದಾರೆ, ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಿದೆ ಅಂತ ಅಂಧಭಕ್ತರು ದಿನಬೆಳಗಾದ್ರೆ ಬೊಬ್ಬೆ ಹೊಡಿತಾರೆ. ಆದ್ರೆ ಇದು ಹಿಂದೂಗಳ ಸರ್ಕಾರ ಅಲ್ವಾ? ಬಿಜೆಪಿ ಸರ್ಕಾರ ಇದ್ರೂ ಹಿಂದೂಗಳು ಅಪಾಯದಲ್ಲಿದ್ದಾರೆ ಅನ್ನೋದು ವಿಚಿತ್ರ ಅಲ್ವಾ? ಇನ್ನು ಕುರುಡು ಭಕ್ತರು ದುಬೆ ಪೋಸ್ಟ್ ಅನ್ನ ಹಂಚ್ಕೊಳ್ತಾ ಏನ್ ಹೇಳ್ತಾರೆ? ವಿಷ್ಣು ಶುಕ್ಲಾ ಎಂಬ ಬಳಕೆದಾರರು ಲೋಕಸಭೆ, ರಾಜ್ಯಸಭೆ, ಜೆಪಿಸಿ ಮತ್ತು ರಾಷ್ಟ್ರಪತಿಗಳ ಮೊಹರಿನ ನಂತರವೂ ಯಾವುದೇ ಕಾನೂನಿನ ಅಂತಿಮ ನಿರ್ಧಾರವನ್ನ ಸುಪ್ರೀಂ ಕೋರ್ಟ್ನ ಕೆಲವು ನ್ಯಾಯಾಧೀಶರೇ ತೆಗೆದುಕೊಳ್ತಾರೆ. ಹಾಗಾದ್ರೆ ದೇಶಕ್ಕೆ ಇದಕ್ಕಿಂತ ದೊಡ್ಡ ತಮಾಷೆ ಇನ್ನೇನಿದೆ ಅಂತ ಬರೀತಾರೆ. ಹೀಗೇಳುವ ಈ ಅಂಧಭಕ್ತರು ಸರ್ಕಾರದ ವಕೀಲರು ಪೂರ್ಣ ಸಿದ್ಧತೆಯೊಂದಿಗೆ ಸುಪ್ರೀಂ ಕೋರ್ಟ್ಗೆ ಯಾಕೆ ಹೋಗ್ತಿಲ್ಲ, ಉತ್ತರ ಕೊಡೋಕೆ ಯಾಕೆ ಸಮಯ ಕೇಳ್ತಿದ್ದಾರೆ ಅನ್ನೋದ್ರ ಬಗ್ಗೆ ಮಾತಾಡೋದಿಲ್ಲ. ವಾಸ್ತವ ಏನು ಅಂತಂದ್ರೆ ನಿಶಿಕಾಂತ್ ದುಬೆಯವರ ಈ ಹೇಳಿಕೆಯನ್ನ ಕೆಲವೇ ಜನ ಬೆಂಬಲಿಸಿದ್ದಾರೆ. ಅವರನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಸಾಕಷ್ಟು ಅಪಹಾಸ್ಯ ಮಾಡಲಾಗ್ತಿದೆ. ವಕ್ಫ್ ತಿದ್ದುಪಡಿ ಕಾಯ್ದೆ ಕುರಿತು ಸುಪ್ರೀಂ ಕೋರ್ಟ್ನ ಮಧ್ಯಂತರ ತೀರ್ಪಿನ ಕುರಿತು ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ಸಾಮಾಜಿಕ ಮಾಧ್ಯಮದಲ್ಲಿ ತಮ್ಮ ಅಭಿಪ್ರಾಯ ಬರೆದಿದ್ದಾರೆ. ಅದಕ್ಕಾಗಿ ಜನ ಅವರನ್ನ ಟೀಕಿಸ್ತಿದ್ದಾರೆ. ಕುರುಡು ಭಕ್ತರು ದುಬೆ ಬೆಂಬಲಕ್ಕೆ ಬಂದ್ರೂ ಅವರ ಸಂಖ್ಯೆ ಕಡಿಮೆ. ನಿಶಿಕಾಂತ್ ದುಬೆ ಥರದವರು ಯಾವಾಗ ಮಾತಾಡಿದ್ರು ಅಂಥವರನ್ನ ಬಿಜೆಪಿ ಯಾಕೆ ಸಾಕೊಂಡಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು. ಬಿಜೆಪಿ ಗದ್ದಲ ಸೃಷ್ಟಿಸಬೇಕು ಅಂದಾಗ್ಲೆಲ್ಲ ದುಬೆ ತರದವರು ತಯಾರಾಗೇ ಇರ್ತಾರೆ. ಈಗ ಇದೇ ದುಬೆ ವಕ್ಫ್ ತಿದ್ದುಪಡಿ ಕಾಯ್ದೆ ಕುರಿತು ಸುಪ್ರೀಂ ಕೋರ್ಟ್ ನೀಡಿರುವ ಮಧ್ಯಂತರ ತಡೆಯಾಜ್ಞೆ ಬಗ್ಗೆನೂ ಮಾತಾಡಿದ್ದಾರೆ. ಆದರೆ ದುಬೆ ಹೇಳಿಕೆಗೆ ಜನರು ಸರಿಯಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ ವಕ್ಫ್ ತಿದ್ದುಪಡಿ ಕಾಯ್ದೆಯ ಕೆಲವು ನಿಬಂಧನೆಗಳ ಮೇಲೆ ಮಧ್ಯಂತರ ತಡೆಯಾಜ್ಞೆ ವಿಧಿಸಿರೋದು ಗೊತ್ತಿರೋ ವಿಚಾರ. ಅದನ್ನ ಕುರುಡು ಭಕ್ತರಿಗೆ ಸಹಿಸೋಕಾಗ್ತಿಲ್ಲ. ಸುಪ್ರೀಂ ಕೋರ್ಟ್ನ ಈ ಮಧ್ಯಂತರ ತಡೆಯಾಜ್ಞೆಯ ಬಗ್ಗೆ ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ಹೇಳಿರೋದೇನು ಅಂತಂದ್ರೆ, ದಾಖಲೆಯನ್ನ ಹಿಂದೂಗಳು ತೋರಿಸಬೇಕು, ಮುಸ್ಲಿಮರಿಗೆ ಗೋರಿ, ಗಜ್ನಿ ಮತ್ತು ಬಾಬರನ್ನ ಮಾತ್ರ ತೋರಿಸಬೇಕು. ಆದ್ರೆ ನಿಶಿಕಾಂತ್ ದುಬೆ ಇಲ್ಲಿ ಸುಪ್ರೀಂ ಕೋರ್ಟ್ನ ಹೆಸರನ್ನ ಬರೆದಿಲ್ಲ. ಈ ಕಾನೂನನ್ನ ಪ್ರಶ್ನಿಸಿರೋರ ಪರ ವಕೀಲ ಕಪಿಲ್ ಸಿಬಲ್ ಒಂದು ಮಸೀದಿ ಇನ್ನೂರು ವರ್ಷ ಹಳೆಯದಾಗಿದ್ರೆ, ಮುನ್ನೂರು ವರ್ಷ ಹಳೆಯದಾಗಿದ್ರೆ ಅದರ ದಾಖಲೆಗಳನ್ನ ನೀವೆಲ್ಲಿಂದ ಪಡಿತೀರಿ ಅಂತ ಕೇಳಿದ್ರು. ಸಿಜೆಐ ಕೂಡ ಅದನ್ನ ಒಪ್ಕೊಂಡ್ರು ಮತ್ತು ಅದರಿಂದಾಗಿ ಎರಡು ಮೂರು ನಿಬಂಧನೆಗಳನ್ನ ತಡೆ ಹಿಡಿಯಲಾಯಿತು. ಅದರ ಬಗ್ಗೆ ಈಗ ನಿಶಿಕಾಂತ್ ದುಬೆ ಹೀಗೆ ಪ್ರತಿಕ್ರಿಯಿಸುತ್ತಿದ್ದಾರೆ. ಅಂದ್ರೆ ಯಾವುದೇ ದೇವಾಲಯದ ಬಗ್ಗೆ ಯಾವುದೇ ವಿವಾದ ಇದ್ರೆ ಹಿಂದೂಗಳು ದಾಖಲೆ ತೋರಿಸಿ ಮುಸ್ಲಿಮರು ಗೋರಿ, ಗಜ್ನಿ ಮತ್ತು ಬಾಬರನ್ನ ಮಾತ್ರ ತೋರಿಸಬೇಕು ಅಂತ ಹೇಳೋ ಮೂಲಕ ಅವರು ತಮ್ಮ ಹೊಟ್ಟೆಯುರಿ ತಣ್ಣಗೆ ಮಾಡಿಕೊಂಡಿರುವ ಹಾಗಿದೆ. ಎಲ್ಲದಕ್ಕೂ ಇತಿಹಾಸವನ್ನ ತರ್ತಾ ತರ್ಕಹೀನವಾಗಿ ಮಾತನಾಡುವುದು ಬಿಜೆಪಿಯವರ ಚಾಳಿನೇ ಆಗಿದೆ. ಅವರು ಬಾಬರ್ ಬಳಿಗೆ ಹೋಗ್ತಾರೆ, ಮೊಘಲರ ಬಳಿಗೆ ಹೋಗ್ತಾರೆ, ಗೋರಿ ವಿಷಯ ಎತ್ತಾರೆ, ಇವತ್ತಿನ ಬಗ್ಗೆ ಮಾತಾಡೋ ಅಭ್ಯಾಸನೇ ಅವರಿಗಿಲ್ಲ. ನಿಶಿಕಾಂತ್ ದುಬೆ ಇದನ್ನ ಹೇಳಿದಾಗ ಜನರು ಸರಿಯಾಗಿನೇ ಅವರಿಗೆ ಪಾಠ ಹೇಳಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲೂ ಇದನ್ನೇ ಹೇಳಿ, ಸಂಸತ್ತು ಮತ್ತು ಸುಪ್ರೀಂ ಕೋರ್ಟ್ನ ಘನತೆಯ ಮಟ್ಟವನ್ನ ನೀವು ಅರ್ಥ ಮಾಡಿಕೊಳ್ಳುವಿರಿ ಅಂತ ಒಬ್ಬರು ಕಮೆಂಟ್ ಮೂಲಕ ಸರಿಯಾಗಿ ತಿಳಿದಿದ್ದಾರೆ. ಅಕ್ರಮ್ ಖಾನ್ ಎಂಬ ಮತ್ತೊಬ್ಬರು, ನೀವು ನಿಮ್ಮ ಮಕ್ಕಳನ್ನ ದೇಶದಿಂದ ಹೊರಗೆ ಅಧ್ಯಯನ ಮಾಡೋಕೆ ಮತ್ತು ಹಣ ಸಂಪಾದಿಸೋಕೆ ಕಳಿಸ್ತಿದ್ದೀರಿ, ದಾಖಲೆಗಳೆಲ್ಲ ವಿಮಾನ ನಿಲ್ದಾಣದಲ್ಲಿ ಪರಿಶೀಲಿಸಬೇಕಾಗತ್ತೆ, ನೀವು ನಿಮ್ಮ ಮಕ್ಕಳಿಗೆ ಭಾರತದಲ್ಲೂ ಶಿಕ್ಷಣ ನೀಡಬೇಕು ಮತ್ತು ಇಲ್ಲಿ ಯಾವುದೇ ಉದ್ಯೋಗ ಇಲ್ಲ, ಮೋದಿ ಎಲ್ಲಾ ಉದ್ಯೋಗಗಳನ್ನ ಮುಗಿಸ್ ಹಾಕಿದ್ದಾರೆ, ನೀವೇ ಅವರಿಗೆ ಧನ್ಯವಾದ ಹೇಳಬೇಕು ಅಂತ ಹೇಳಿದ್ದಾರೆ. ನಿಶಿಕಾಂತ್ ದುಬೆ ಅವರ ಮಕ್ಕಳು ವಿದೇಶದಲ್ಲಿ ಓದ್ತಿದ್ದಾರೆ ಮತ್ತು ಅವರು ಸ್ವತಃ ಅದರ ಫೋಟೋವನ್ನ ಹಂಚಿಕೊಂಡಿದ್ರು. ದುಬೆ ಅಂತಹ ಜನರು ಸಂಸತ್ತಿನ ಒಳಗೆ ಮತ್ತು ಹೊರಗೆ ಹಗಲು ರಾತ್ರಿ ದ್ವೇಷಪೂರಿತ ಹೇಳಿಕೆಗಳನ್ನ ನೀಡ್ತಾರೆ. ಹಿಂದೂ ಮುಸ್ಲಿಂ ವಿಷಯ ಹೊತ್ಕೊಂಡು ಉರಿತಾನೆ ಇರುವಂತೆ ನೋಡ್ಕೊಳ್ತಾರೆ. ಪ್ರಧಾನಿ, ಗೃಹ ಸಚಿವರು, ರಕ್ಷಣಾ ಸಚಿವರು, ಸೇನಾ ಮುಖ್ಯಸ್ಥರು, ಪೊಲೀಸರಿದ್ರು ಸತ್ತ ಘಜ್ನಿ, ಬಾಬರ್ ಮತ್ತು ಗೋರಿ ಇನ್ನೂ ಓಡಾಡ್ತಿದ್ರೆ ನೀವು ನಂಬರ್ ಒನ್ ನಿಷ್ಪ್ರಯೋಜಕರು. ನೀವು ಹಿಂದೂಗಳನ್ನ ಯಾಕೆ ಮೂರ್ಖರನ್ನಾಗಿ ಮಾಡ್ತಿದ್ದೀರಿ? ಇವತ್ತಿಗೂ ನೀವು ಗಜ್ನಿ ಮತ್ತು ಬಾಬರ್ ಬಗ್ಗೆ ಮಾತಾಡ್ಬೇಕಾದ್ರೆ ಪ್ರಧಾನಿಯಾಗಿ ಮೋದಿ ಹತ್ತು ವರ್ಷಗಳಿಂದ ಏನ್ ಮಾಡ್ತಿದ್ದಾರೆ ಅಂತ ಮೊಹಮ್ಮದ್ ಅನ್ನೋರು ಕೇಳಿದ್ದಾರೆ. ಹಿಂದೂಗಳು ಅಪಾಯದಲ್ಲಿದ್ದಾರೆ, ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಿದೆ ಅಂತ ಅಂಧಭಕ್ತರು ದಿನಬೆಳಗಾದ್ರೆ ಬೊಬ್ಬೆ ಹೊಡಿತಾರೆ. ಆದ್ರೆ ಇದು ಹಿಂದೂಗಳ ಸರ್ಕಾರ ಅಲ್ವಾ? ಬಿಜೆಪಿ ಸರ್ಕಾರ ಇದ್ರೂ ಹಿಂದೂಗಳು ಅಪಾಯದಲ್ಲಿದ್ದಾರೆ ಅನ್ನೋದು ವಿಚಿತ್ರ ಅಲ್ವಾ? ಇನ್ನು ಕುರುಡು ಭಕ್ತ.